Shri Ram Jai Ram Jai Ram, Shri Ram Jai Ram Jai.
ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಯತ್ರ ಯತ್ರ ರಘುನಾಥಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಅಸಾಧ್ಯ ಸಾಧಕ ಸ್ವಾಮಿನ್ ಅಸಾಧ್ಯಂ ತವ ಕಿಂ ವದ ರಾಮದೂತ ಕೃಪಾ ಸಿಂಧೋ ಮತ್ಕಾರ್ಯಂ ಸಾಧಯ ಪ್ರಭೋ. ಓಂ ಸ್ಥಾಪಕಾಯ ಚ ಧರ್ಮಸ್ಯ ಸರ್ವಧರ್ಮಸ್ವರೂಪಿಣೆ ಅವತಾರವರಿಷ್ಠಾಯ ರಾಮಕೃಷ್ಣಾಯ ತೇ ನಮಃ. ಮಹಾಪುರಿ, ಮಹಾನಗರ ಅಯೋಧ್ಯೆ ಆಗಿನ ಕಾಲಕ್ಕೆ, ಆಗಿನ ಕಾಲಕ್ಕಲ್ಲ, ಆಗಿನ ಯುಗಕ್ಕೆ, ಎರಡು ಯುಗಗಳ ಹಿಂದಿನ ವರ್ಣನೆ ನೋಡ್ತಾ ಇದ್ದೀವಿ ನಾವು. ಮಹಾಪುರಿ ಅದು ಎಷ್ಟು ಅಗಲ ಇತ್ತು? ನಮ್ಮ ಪರಿಭಾಷೆಯಲ್ಲಿ ಆ ಟೌನ್ಶಿಪ್ ಅಯೋಧ್ಯೆ ಹೇಗಿತ್ತು? ಆಯತ ದಶಚದ್ವೇಚ ಯೋಜನಾನಿ ಮಹಾಪುರಿ ಶ್ರೀಮತಿ ತ್ರೀಣಿ ವಿಸ್ತೀರ್ಣ. 12 ಯೋಜನೆ ಉದ್ದ, 3 ಯೋಜನೆ ಅಗಲ. ಯೋಚನೆಯನ್ನು ಮಾಡಿ. ಒಂದು ಯೋಜನೆ ಅಂದರೆ 8 ಮೈಲಿ ಲೆಕ್ಕ ಹಾಕಿ. 96 ಮೈಲಿ ಉದ್ದ, 36 ಮೈಲಿ ಅಗಲ. ಪಗಡೆ ಮಣೆಯ ಹಾಸಿನಂತೆ ಇತ್ತು, ಪಗಡೆ ಮಣೆಯ ಆಕಾರದಲ್ಲಿತ್ತು, ಹೀಗೆ ಉದ್ದಕ್ಕೆ ಹೀಗೆ ಅಗಲಕ್ಕೆ, ಅಲ್ಲೇ ಅಷ್ಟು ಕಡೆಯಲ್ಲಿ ಅಷ್ಟು. 96 ಮೈಲಿ ಉದ್ದ, 36 ಮೈಲಿ ಅಗಲ. ಇವತ್ತಿನೂ ಬೆಂಗಳೂರು 96 ಮೈಲಿ ಆಗಿಲ್ಲ. ಯಾವ ರೀತಿಯಾಗಿತ್ತು? ಮತ್ತು ಸುವಿಭಕ್ತ ಮಹಾಪಥ, ಆ ರಿಂಗ್ ರೋಡ್ ಬಂತು, ಔಟರ್ ರಿಂಗ್ ರೋಡ್ ಬಂತು, ಮೆಟ್ರೋ ಹೋಯ್ತು ಅಲ್ಲ, ಎಲ್ಲವೂ ಕೂಡ ಮಹಾಪಥವೇ. ಯಾವ್ಯಾವ ರೀತಿಯಾಗಿ ಎಲ್ಲೆಲ್ಲಿ ಏನೇನು ಇತ್ತು, ಯಾವ ರೀತಿಯಾಗಿ ವಿಂಗಡಣೆ ಮಾಡಿದರು, ರಸ್ತೆಗಳಾಗಿತ್ತು, ರಾಜಮಾರ್ಗೇಣ ಮಹತ, ಎಲ್ಲವೂ ಕೂಡ ಚೆನ್ನಾಗಿ ಎಲ್ಲ ಬಹಳ ಸುಂದರವಾಗಿ ಕಾಣ್ತಾ ಇತ್ತು. ನಿತ್ಯವೂ ಕೂಡ ಎಲ್ಲ ರಸ್ತೆಗಳಲ್ಲಿ ನೀರನ್ನು ಸಿಂಪಡಿಸಿ ಹೂವುಗಳನ್ನು ಚೆಲ್ತಾ ಇದ್ರಂತೆ. ಮುಕ್ತ ಪುಷ್ಪಾವ ಕಿರಣೇನ ಜಲಸಿಕ್ತೇನ ನಿತ್ಯಶಃ. ಇದು ನೋಡಿದ್ರೆ ಮನಸ್ಸಿಗೆ ಸ್ವಲ್ಪ ಸಮಾಧಾನ ಆಗುತ್ತೆ. ರಾಮಾಯಣ ಓದ್ಕೊಳ್ಳಿ, ಮನಸ್ಸಿಗೆ ಎಷ್ಟೋ ನೆಮ್ಮದಿ ಸಿಗ್ತದೆ ನಿಮಗೆ. ಇಂತಹ ಒಂದು ನಗರಕ್ಕೆ ದಶರಥ ಮಹಾರಾಜ ರಾಜನಾಗಿದ್ದ. ಅವನು ಯಾವ ರೀತಿಯಾಗಿದ್ದ?
ಸ್ವರ್ಗದಲ್ಲಿ ದೇವೇಂದ್ರ ಇದ್ದಂತೆ ಇದ್ದನಂತೆ ರಾಜನಾಗಿ. ಮತ್ತು ಅಯೋಧ್ಯ ನಗರ ಆಗಿತ್ತು. ಕವಾಟ ತೋರಣವತೀಂ ಸುವಿಭಕ್ತಾಂತರಾಪಣಾಂ ಸರ್ವಯಂತ್ರ ವಿಧವತೀಂ ಉಷಿತಾಂ ಸರ್ವಶಿಲ್ಪಿಭಿಹಿ. ವಾಲ್ಮೀಕಿ ಮಹರ್ಷಿ ಬಹಳ ಹೇಳುವುದನ್ನು ಚಿಕ್ಕದಾಗಿ ಸೂತ್ರದ ರೂಪದಲ್ಲಿ ಹೇಳಿಬಿಡ್ತಾನೆ. ನಾಲ್ಕು ಕಡೆಯಲ್ಲಿಯೂ ಕೂಡ ಭದ್ರವಾದ ಕೋಟೆಯ ಭಾಗಗಳಿತ್ತು. ಸುತ್ತಲೂ ಕೂಡ ಕೋಟೆ ಭದ್ರವಾಗಿತ್ತು. ಯಾವಾಗಲೂ ಕೂಡ ರಕ್ಷಣೆ ಬಹಳ ಮುಖ್ಯವಾಗಿರುವಂಥದ್ದು. ರಕ್ಷಣೆ ಇಲ್ಲ ಅಂತ ಹೇಳಿದ್ರೆ ಇಲ್ಲವೇ ಇಲ್ಲ. ತ್ರೇತಾಯುಗದಲ್ಲಿ ಎಲ್ಲ ರೀತಿಯಾದ ತಂತ್ರಜ್ಞಾನವಿತ್ತು ಅಯೋಧ್ಯೆಯಲ್ಲಿ. ಸರ್ವಯಂತ್ರ ವಿಧವತೆ ಅಂದರೆ ಆಗಿನ ಯುಗಧರ್ಮಕ್ಕೆ ಆಗ ಏನು ಬೇಕೋ ಅದೆಲ್ಲವೂ ಕೂಡ. ಸ್ವೀಭಕ್ತಾಂತರಾಪಣಂ, ಒಂದೇ ಒಂದು ಕೇಂದ್ರ ಮಾರುಕಟ್ಟೆ ಅಲ್ಲ, ಅಲ್ಲಲ್ಲಿ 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 ಪುಟ್ಟ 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 ಮಾರುಕಟ್ಟೆಯ ಸಂಕೀರ್ಣಗಳನ್ನು ಮಾಡಿದ್ರು. ಅಂಗಡಿ ಮುಂಗಟ್ಟುಗಳನ್ನು ಸರಿಯಾಗಿ ವಿಭಾಗವನ್ನು ಮಾಡಿದರು. ಎಲ್ಲ ಕಡೆಯಲ್ಲಿಯೂ ಕೂಡ ಸಾಲು ಮರಗಳು, ಅಲ್ಲಲ್ಲಿ ಮಾವಿನ ತೋಪುಗಳು, ಹಲಸಿನ ಹಣ್ಣಿನ ಮರದ ತೋಪುಗಳು, ಸುತ್ತಲೂ ಕೂಡ ದುರ್ಗಮವಾದಂಥ ಒಂದು ಕೋಟೆ. ದುರ್ಗ ಅಂತ ಹೇಳಿದ್ರೆ ಏನು? ದುರ್ಗ ಬರಲಿಕ್ಕೆ ಆಗದೇ ಇರುವಂಥದ್ದು, ಹೋಗಲಿಕ್ಕೆ ಆಗದೇ ಇರುವಂಥದ್ದು, ಅದಕ್ಕೆ ದುರ್ಗ ಅಂತ ಹೇಳುವಂಥದ್ದು. ಆ ರೀತಿಯಾದಂಥ ಒಂದು ಕೋಟೆಯ ವ್ಯವಸ್ಥೆ. ಹೀಗೆ ವಿಸ್ತಾರವಾಗಿ ಅಯೋಧ್ಯೆ ವರ್ಣನೆ ಮಾಡ್ತಾ ಇರ್ತಾರೆ ಆರಂಭದಲ್ಲಿ. ಅಲ್ಲಿ ಹೇಗಿರ್ತಾ ಇತ್ತು ಆ ರಾಜಧಾನಿ ಇವತ್ತಿನ ದಿವಸ ನಾವು ನೋಡ್ಬೋದು. ನಮ್ಮ ದೇಶ ಎಷ್ಟೋ ವರ್ಷದ ನಂತರ ಈ ಸ್ಥಿತಿಗೆ ಬಂದಿದೆ ಇವತ್ತಿನ ದಿವಸ. ಸಾಮಂತ ರಾಜ ಸಂಘೈಶ್ಚ ಬಲಿಕರ್ಮ ಭಿರಾವೃತಾಂ ನಾನಾ ದೇಶ ನಿವಾಸೈಶ್ಚ ವಣಿಗ್ಭಿರುಪಶೋಭಿತಾಂ. ಬಾ, ರಾಮಾಯಣವನ್ನು ದಶಕಗಳ ಕಾಲ ಪಾರಾಯಣ ಮಾಡಿ ಇವತ್ತು ಈ ಮಾತುಗಳನ್ನು ಹೇಳಲಿಕ್ಕೆ ಭಾಳ ಆನಂದ ಆಗ್ತಾ ಇದೆ ನನಗೆ. ಸಾಮಂತ ರಾಜ ಸಂಘೈಶ್ಚ, ಇವತ್ತು ಭಾರತಕ್ಕೆ ಬರ್ತಾ ಇದ್ದಾರೆ ಎಲ್ಲ ದೇಶಗಳು ಕೂಡ, ನಾವು ನಿಮ್ಮಲ್ಲಿ ವ್ಯಾಪಾರ ಮಾಡ್ತೀವಿ, ನಾವು ನಿಮ್ಮಲ್ಲಿ ವ್ಯಾಪಾರ ಮಾಡ್ತೀವಿ ಅಂತೇಳಿ. ಹಾಗೆ ಸಾಮಂತ ರಾಜರುಗಳು ಬಂದು ಸಾಲು ನಿಲ್ತಾ ಇದ್ರಂತೆ, ಅಯೋಧ್ಯೆಯ ಅರಮನೆಯ ಮುಂದೆ ಸಾಲು ನಿಲ್ತಾ ಇದ್ರಂತೆ. ನಾವು ನಮಗೆ ಸ್ವಲ್ಪ ವ್ಯಾಪಾರವನ್ನು ಕೊಡಿ ಅಂಥೇಳಿ ಕಾದಿರ್ತಾ ಇದ್ರಂತೆ. ಇವತ್ತು ಜಗತ್ತಿನ ಅನೇಕ ದೇಶಗಳು, ನೂರಾರು ದೇಶಗಳು ಭಾರತದ ಜೊತೆಯಲ್ಲಿ ಸಂಬಂಧ ಇಟ್ಕೊಳ್ಳೋಕ್ಕೆ ಕಾದು ನಿಂತಿದೆ. ಭಾರತದ ಜೊತೆಯಲ್ಲಿ ವ್ಯಾಪಾರ ವಹಿವಾಟವನ್ನು ಮಾಡಲಿಕ್ಕೆ ನಿರೀಕ್ಷೆಯನ್ನು ಮಾಡ್ತಾ ಇದೆ. ವಿದೇಶಗಳಿಂದ ಬಂದಂಥ ವ್ಯಾಪಾರಿಗಳು ತುಂಬಿರ್ತಾ ಇದ್ದರು. ಇಲ್ಲಿ ಹೇಳ್ತಾರೆ, ಪಗಡೆ ಮನೆಯ ಆಕಾರದಲ್ಲಿ ಈ ಒಂದು ನಗರ ಇತ್ತು ಅಂತೇಳಿ. ಅಲ್ಲಿ ಇದ್ದಂಥ ಜನಗಳಿಗೆ ಯಾವ ರೀತಿಯಾದ ಆಹಾರ ಸಿಗ್ತಾ ಇತ್ತು, ಜನ ಯಾವ ಜಾಗದಲ್ಲಿ ಇರ್ತಾ ಇದ್ದರು ಇವತ್ತು ನೋಡ್ತೀವಲ್ವ ನಾವು. ಯಾವುದೋ ಒಂದು ಭಾಗದಲ್ಲಿ ಹೋದರೆ ನೋಡ್ತೀವಲ್ವ, ಎಲ್ಲ ಗುಡ್ಡದಲ್ಲಿ ಹತ್ಕೊಂಡು ಹೋಗ್ಬೇಕು. ಈಗ ಇಲ್ಲೇನೆ ಸ್ವಲ್ಪ ಈ ಅಶೋಕನಗರ ವಿದ್ಯಾಪೀಠ ಅಥವಾ ಕೆಲವು ಕಡೆಯಲ್ಲಿ ಹೋಗಿ ನೀವು, ಅನೇಕ ಗುಡ್ಡದ ಪ್ರದೇಶಗಳಿದ್ದಾವಲ್ಲ ಬೆಂಗಳೂರಿನಲ್ಲಿ, ಒಂದು ಕಡೆಯಲ್ಲಿ ಈಗ ಇಳಿಬೇಕು, ಇನ್ನೊಂದು ಕಡೆ ಈಗ ಹತ್ತಬೇಕು. ಅಲ್ಲಿ ಹೇಗಿತ್ತು ಅಂತ ಹೇಳ್ತಾರೆ. ಗೃಹ ಗಾಢಾಮ ವಿಚ್ಛಿದ್ರಾಂ ಸಮಭೂಮಿ ನಿವೇಶಿತಾಂ ಶಾಲಿತಂಡುಲ ಸಂಪೂರ್ಣಾಂ ಇಕ್ಷುಕಾಂಡರಸೋದಕ. ಕೇಳಿದ್ರೆ ಆನಂದ ಆಗುತ್ತೆ ರೀ. ಹೇಗಿತ್ತಲ್ಲಿ? ಅಲ್ಲಿದ್ದಂತಹ ಮನೆಗಳೆಲ್ಲವೂ ಕೂಡ ಯಾವ ರೀತಿಯಾಗಿದ್ವು ಅಂತ ಹೇಳಿದ್ರೆ, ಎಲ್ಲ ಮನೆಗಳು ಕೂಡ ಇಡೀ ಅಯೋಧ್ಯೆ ಏನು 3 ಯೋಜನೆ ಅಗಲ 12 ಯೋಜನೆ ಉದ್ದ ಅಂತ ಹೇಳಿದವಲ್ಲ, ಅಷ್ಟು ಸಮತಟ್ಟಾದ ಪ್ರದೇಶ. ನಿಮಗೆ ಎಲ್ಲಿ ಸೈಟ್ ಅಲಾಟ್ ಆದ ನಿವೇಶನ ಸಿಕ್ಕಿದರೂ ಕೂಡ ನೀವು ಚಿಂತೆ ಮಾಡಬೇಕಾದಿಲ್ಲ, ಅಯ್ಯೋ ಹಳ್ಳದಲ್ಲಿ ಸಿಕ್ತು, ಅಯ್ಯೋ ಗುಡ್ಡದ ಮೇಲೆ ಸಿಕ್ತು, ಯೋಚನೆ ಮಾಡಬೇಕಾದಿರಲಿಲ್ಲ. ಸಮಭೂಮಿ ನಿವೇಶಿತ ಗೃಹಗಾಢಾಮ ವಿಚ್ಛಿದ್ರ. ಮತ್ತು ಹೇಳ್ಬಿಟ್ಟಿದ್ದಾರೆ, ವಾಲ್ಮೀಕಿನೇ ಹೇಳಿದ್ದಾರೆ, ಅಲ್ಲಿ ಬಿಳಿಯ ಸಣ್ಣ ಮತ್ತು ರುಚಿಕಟ್ಟಾದ ಅಕ್ಕಿ ಸಿಗ್ತಾಯಿತ್ತು. ಶಾಲಿ ತಂಡುಲ ಸಂಪೂರ್ಣಾಂ, ಶುಭ್ರ ಬಿಳಿಯ ಅಕ್ಕಿ. ಮತ್ತು ಸರಿಯೋದಯ ನೀರು ಹೇಗಿತ್ತು ಅಂತ ಹೇಳಿದರೆ ಇಕ್ಷುಕಾಂಡ ರಸೋದಕ, ಕಬ್ಬಿನ ಹಾಲಿನಂತಿತ್ತಂತೆ. ಇನ್ನು ಕಬ್ಬು ಹೆಂಗಿದ್ದಿರುವುದು ಯೋಚನೆ ಮಾಡಿ. ನೀರೇ ಕಬ್ಬಿನ ಹಾಲಿನಂತೆ ಇದ್ದರೆ ಆ ಕಬ್ಬಿನ ಹಾಲಿನಂತಿದ್ದಂಥ ನೀರಿನಲ್ಲೇ ಬೆಳೆದ ಕಬ್ಬಿನ ಹಾಲು ಹೇಗಿದ್ದಿರಬಹುದು ಯೋಚನೆಯನ್ನು ಮಾಡಿ. ಹೀಗೆ ಅಯೋಧ್ಯೆ ಇಡೀ ಭೂಮಿಯಲ್ಲಿಯೇ ಶ್ರೇಷ್ಠವಾದಂಥ ನಗರವಾಗಿತ್ತು ಇಡೀ ಜಗತ್ತಿನಲ್ಲಿ. ಯಾಕಂದರೆ ಮೊದಲ ನಗರ ಅಲ್ವಾ, ಅದಕ್ಕೆ ನಾವು ಹೇಳಿದ್ವಲ್ಲ, ಅಯೋಧ್ಯ ಮಥುರಾ ಮಾಯ ಕಾಶಿ ಕಾಂಚಿ ಅವಂತಿಕ ಪುರಿದ್ವಾರಾವತಿ ಚೈವ ಸಪ್ತೈತ ಮೋಕ್ಷದಾಯಿಕಾ. ಹೀಗೆ ಅಯೋಧ್ಯ ನಗರ ಯಾವ ರೀತಿಯಾಗಿತ್ತು? ಒಬ್ಬ ಕವಿ ಬಹಳ ಚೆನ್ನಾಗಿ ವರ್ಣನೆಯನ್ನು ಮಾಡ್ತಾನೆ ಕಾವ್ಯಮಯವಾಗಿ. ಶೋಭಾಮಯವಿ ನಗರ ಮನುಪುರ, ಯೋಜನೆ ಮೂರಿಹುದಿದುರ ವಿಸ್ತಾರ, ವಿಶಾಲ ವೀತಿಗಳಿರೆ ಮನೋಹರ, ವೀಕ್ಷಕರಿಗೆ ಸ್ವರ್ಗವು ಸಾಕಾರ, ರತ್ನ ಕವಾಟಂಗಳು ಗಂಭೀರ, ಶೋಭಾಮಯ ಶೃಂಗಾರ ಗೋಪುರ, ಸ್ವರ್ಣ ಕಳಸದಿಂ ಶೋಭಿಪ ಶಿಖರ, ವರ್ಣಾಲಂಕೃತವಾಗಿಹ ದ್ವಾರ, ವರ್ಣಿಸಲಸದಳ ವೈಪ್ರಾಕಾರ, ಉನ್ನತ ವೃಕ್ಷೋದ್ಯಾನ ಸುಂದರ, ಬುರುಜುಗಳಿವೆ ನಾಲ್ ದೆಸೆಯಳು ಎತ್ತರ, ಶತಗ್ನಿ ಸಹಸ್ರ ಶತ್ರು ಭೀಕರ. ಇವರುಗಳು ಗೊತ್ತಿಲ್ಲ ನಮಗೆ. ಶತಗ್ನಿ ಅನ್ನುವಂಥ ಒಂದು ಯಂತ್ರ ಇತ್ತಂತೆ, ಅದು ಶತ್ರುಗಳನ್ನು ಗುರುತಿಸ್ತಾ ಇತ್ತಂತೆ. ಇವತ್ತು ನಾವೇನು ಯೋಚನೆ ಮಾಡ್ತಾ ಇದ್ದೀವಿ ಅದನ್ನು ಮೀರಿದ ತಂತ್ರಜ್ಞಾನಗಳಲ್ಲಿತ್ತು ಅಂಥೇಳಿ ಹೇಳ್ತಾರೆ. ಶತಗ್ನಿ ಸಹಸ್ರ ಶತ್ರು ಭೀಕರ, ಕಂದಕ ಕಾಲುವೆ ಸರ್ಪಾಕಾರ, ಸೇನಾ ರಕ್ಷಿತ ವಿ ಮಹಾಪುರ, ಲಕ್ಷ ಲಕ್ಷ ವೃಕ್ಷಗಳ ಸ್ಥಾನ. ಕೇಳಿದ್ರೆ ಅನ್ನೋದಾಗುತ್ತೆ.
ಲಕ್ಷಾಂತರ ಮರಗಳು ಅಯೋಧ್ಯೆಯಲ್ಲಿ ತುಂಬಿದ್ದಾವೆ. ಪಕ್ಷಿ ಕೂಜನದ ಗಾನ ವಿತಾನ, ಈ ಹೊಗೆ, ಈ ಶಬ್ದ, ಆಹಾ, ಇನ್ಯಾವ ಕೇಳೋದು ಯಾವುದಿಲ್ಲ. ಹಕ್ಕಿಗಳ ಚಿಲಿಪಿಲಿಯ ಗಾನ ಕೇಳ್ತಾ ಇತ್ತು. ಅರ್ಥಜ್ಞರ ಸಂಗ್ರಹದ ಸದ್ಧನ ವರ್ತಕರಿಗೆ ವಶವಾಗಿದೆ ಪೂರ್ಣ. ಇದು ಕರಿ ಹಣ ಇಲ್ಲೇ ಇಲ್ಲ, ಕಪ್ಪು ಹಣ ಇಲ್ಲವೇ ಇಲ್ಲ ಅಲ್ಲಿ. ಅರ್ಥಜ್ಞರ ಸಂಗ್ರಹದ ಸದ್ಧನ ಇವಾಗ ಬರ್ತಾ ಇದೆ. ಯಾರಿಗೂ ಎಲ್ರಿಗೂ ವರ್ತಕರಿಗೆ ವಶವಾಗಿದೆ ಪೂರ್ಣ. ಮಾಂಡಲಿಕ ಸಾಮಂತರ ಗಡಣ ದಂಡು ಗೈಯುತ್ತಿದೆ ವಿಜಯ ಘೋಷಣ. ತಂದ ಕಾಣಿಕೆಯು ಮೇರು ಸಮಾನ, ರಾಶಿ ರಾಶಿ ಶೇಷನು ನಡುಗಿದನ. ಆದಿಶೇಷನೇ ಸುಸ್ತಾಗ್ಬಿಟ್ಟಂತೆ ಆ ಎಲ್ಲ ಕಾಣಿಕೆಗಳ ಭಾರವನ್ನು ಹೊತ್ತಿ. ಗಿರಿಧಾಮಗಳಿಂ ಘನಹರ್ಮೆಗಳಿಂ ನೇತ್ರಾನಂದಕರ ತರತರ ವೈಭವದ ವಿಚಿತ್ರ ಅರಮನೆ ಸೂರಗಯ್ಯ ಸುರನಗರ ಸುಖ ಸಂಗೀತವು ಅತಿಮಧುರ ಸಾಲಂಕೃತ ವೈತೇರಾನೆಗಳು ಫಲಭಾರದಿ ತೂಗುವ ವೃಕ್ಷಗಳು ತರತರ ಪುಷ್ಪಿತ ತರುಗುಲ್ಮಗಳು ಸುರವನವನು ನಿಂದಿಪವನಂಗಳು ಕಂಗೆಳಿಸುವ ಸುಮ ಕಾಸಾರಗಳು ಹಂಸ ಕಾರಂಡ ಬಕಬೇಕಗಳು ವಾದದಿ ಸೋಲುವ ಪಂಡಿತರಿಲ್ಲ, ವೇದವರಿಯದಿಹ ವಿಪ್ರರಿಲ್ಲ, ವರ್ಣ ವ್ಯವಸ್ಥೆಯ ಅತಿಕ್ರಮವಿಲ್ಲ, ನಿರ್ಣಯಗಳ ಮೀರುವವರು ಯಾರೂ ಇಲ್ಲ. ಪುತ್ರ ಮಿತ್ರ ಕಳತ್ರ ಬಾಂಧವರು ಸೂತ್ರಮಣಿಗಳಂತೆ ಒಂದಾಗಿಹರು, ಭ್ರಾತೃಮಿತ್ರ ದ್ರೋಹಗಳೇ ಇಲ್ಲ, ಭರ್ತಾರನ ವಂಚಿಪ ಸತಿ ಇಲ್ಲ. ಇದೆರಡೂ ಕೂಡ ಮಾಡ್ಕೊಳ್ಬೇಕು ನಾವು. ಕೃತ ಮೂಲ ನಾರಾಯಣವಲ್ಲ, ಮರ್ತ್ಯದ ವೈಕುಂಠವು ನಿಜವೆಲ್ಲ. ಸಾಕ್ಷಾತ್ ಭೂಮಿಯ ವೈಕುಂಠವಾಗಿತ್ತು ಅಯೋಧ್ಯೆ, ಸಮೃದ್ಧವಾಗಿತ್ತು, ಎಲ್ಲ ರೀತಿಯ ಬಲದಿಂದ ಕೂಡಿತ್ತು. ಇಂತಹ ರಾಷ್ಟ್ರವನ್ನು ದಶರಥ ಮಹಾರಾಜ ಆಳ್ತಾ ಇದ್ದಾನೆ. ಆ ದಶರಥ ಮಹಾರಾಜ ಯಾವ ರೀತಿಯಾಗಿ ಇದ್ದ, ಅವನ ರಾಜ್ಯಭಾರದಲ್ಲಿ ಜನಗಳು ಹೇಗಿದ್ದರು, ಪ್ರಜೆಗಳು ಹೇಗಿದ್ದರು, ಮಂತ್ರಿಗಳು ಹೇಗಿದ್ದರು, ಕುಟುಂಬ ಹೇಗಿತ್ತು, ಈ ಎಲ್ಲ ವಿವರಗಳನ್ನು ಮತ್ತೆ ಮುಂದೆ ನೋಡೋಣ. ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾಬ್ಧಯೇ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಜೈ ಶ್ರೀರಾಮ್.
Shri Ram Jai Ram Jai Ram, Shri Ram Jai Ram Jai.